ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುವರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈಗಾಗಲೇ 2024ರ ಪಿತೃಪಕ್ಷ ಪ್ರಾರಂಭವಾಗೈತೆ. ಈ ಅವಧಿಯೊಳಗೆ ನಾವು ಪಿತೃಪಕ್ಷದ ಮುಕ್ತಾಯ ಆಗೋದ್ರೊಳಗಾಗಿ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಿ ಅಥವಾ ತರ್ಪಣವನ್ನು ಬಿಡುವುದು, ತರ್ಪಣವನ್ನು ನೀಡುವುದು ಅಥವಾ ಕೊಡುವುದು ಅಂತಾರೆ. ನಾವು ಕೆಲವೊಮ್ಮೆ ನಮಗೆ ನಮ್ಮ ಮನೆಯ ಅಡಚಣೆಗೋಸ್ಕರ ನಮ್ಮ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡಿ ಶ್ರಾದ್ದ ಮಾಡಲು ಸಾಧ್ಯವಾಗದೇ ಇರ್ಬೋದು. ಅಂಥ ಒಂದು ಸಂದರ್ಭದೊಳಗೆ ನಮ್ಮ ಮನೆಯೊಳಗೆ ಆ ಶ್ರಾದ್ದ ಕಾರ್ಯವನ್ನು ನಾವು ಮಾಡಬೇಕಾಗತ್ತೆ. ಮನೆಯಲ್ಲಿ ಮಾಡುವ ಶ್ರಾದ್ದ ಮಾಡೋದು ಹೆಂಗೆ, ಯಾವೆಲ್ಲ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕು, ಈ ಒಂದು ವಿಶೇಷವಾಗಿ ಈ ಶ್ರಾದ್ದ ಮಾಡುವಾಗ ನಾವು ಮನೆಯೊಳಗೆ ಶ್ರಾದ್ದ ಕಾರ್ಯವನ್ನು ಮಾಡ್ಬೋದು. ಅದು ಯಾವ ಥರನಾಗಿತ್ತು ಅಂತಂದ್ರೆ, ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಾವು ಮೊದಲಿನಿಂದಲೂ ಈ ಒಂದು ಹಿರಿಯರಿಗೋಸ್ಕರ ಧಾರ್ಮಿಕವಾಗಿ ಈ ಒಂದು ಪಿತೃಪಕ್ಷದಲ್ಲಿ ಪಿಂಡ ಪ್ರದಾನವನ್ನು ಮಾಡುವುದು, ಪಿಂಡ ಸಮರ್ಪಣೆಯನ್ನು ಮಾಡುವುದು, ಈ ಥರ ಒಂದು ಆ ಹಿರಿಯರನ್ನು ನೆನೆಸ್ಕೊಂಡು ಪ್ರಾರ್ಥನೆ ಮಾಡುವುದು, ವಿವಿಧ ರೀತಿಯ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡಿ, ಆ ಒಂದು ಉದಾಹರಣೆಗೆ ಕಾಶಿ, ಹರಿದ್ವಾರ, ಋಷಿಕೇಶ, ಪ್ರಯಾಗರಾಜ್, ಗಯಾ ಮುಂತಾದವುಗಳಿಗೆ ನಾವು ಈ ಶ್ರಾದ್ದವನ್ನು ಮಾಡಲಿಕ್ಕೆ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಆ ಒಂದು ತೀರ್ಥಕ್ಷೇತ್ರಗಳಿಗೆ ಹೋಗಿ ಶ್ರಾದ್ದ ಕಾರ್ಯವನ್ನು ಮಾಡೋದು ಸರ್ವೇ ಸಾಮಾನ್ಯ. ಅಂಥ ಪರಿಸ್ಥಿತಿ ಇರಲಾರ್ದಾಗ, ನಮಗೆ ಹೋಗೋಕೆ ಆಗ್ಲಾರ್ದಂಥ ಒಂದು ಸಂದರ್ಭ ಇದ್ದಾಗ, ನಮ್ಮ ಬಡತನ ರೇಖೆಗೆ ಎಂದು ನಮಗೆ ಕಾಡ್ತಿರುವಾಗ ಅಂಥವ್ರು ನಾವು ಯಾವ ರೀತಿ ಈ ಶ್ರಾದ್ದ ಕಾರ್ಯವನ್ನು ಮಾಡಬೇಕು ಮನೆಯಲ್ಲಿದ್ದು ಅಂತಂದ್ರೆ, ನಾವು ನಮ್ಮ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡೋದು ಮೊದಲು ಪಿತೃಗಳ ಮರಣ ಹೊಂದಿದ ದಿನಾಂಕವನ್ನು ಸರಿಯಾಗಿ ತಿಳ್ಕೊಂಡಿರ್ಬೇಕು. ಪಿತೃಪಕ್ಷದಲ್ಲಿ ಮರಣ ದಿನಾಂಕವನ್ನು ತಿಳಿದ ನಂತರವೇ ನೀವು ಪೂರ್ವಜರ ಶ್ರಾದ್ದವನ್ನು ಮಾಡಬೇಕಾಗ್ತದೆ. ಆದರೆ ಮರಣದ ದಿನಾಂಕ ತಿಳಿದಿಲ್ಲದ ಪೂರ್ವಜರ ಶ್ರಾದ್ದವನ್ನು ಸರ್ವ ಪಿತೃ ಅಮಾವಾಸ್ಯೆಯ ದಿನದಂದು ಮಾಡಬೇಕಾಗತ್ತೆ. ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನದಂದು ನಾವು ಮಾಡಬೇಕಾಗತ್ತೆ. ವಿಶೇಷವಾಗಿ ಮನೆಯಲ್ಲಿ ನಾವು ಪಿತೃಗಳಿಗೆ ಶ್ರಾದ್ದವನ್ನು ಮಾಡುವ ಮೊದಲು ಆ ದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ನಮ್ಮ ನಿತ್ಯ ಕರ್ಮಗಳನ್ನು ಪೂರ್ಣಗೊಳಿಸಿದ ನಂತರ ಧ್ಯಾನ ಮಾಡಬೇಕು. ಇದಾದ ನಂತರ ನಾವು ಸ್ವಚ್ಛವಾದ ಮಡಿ ಬಟ್ಟೆಯನ್ನು ಧರಿಸ್ಕೊಂಡು ನಂತರ, ಅಥವಾ ಮಡಿ ಬಟ್ಟೆ ಅಥವಾ ಹೊಸ ಬಟ್ಟೆಗಳನ್ನು ಧರಿಸ್ಕೊಂಡು ಮೊದಲು ಸೂರ್ಯದೇವನಿಗೆ ಅರ್ಘ್ಯವನ್ನು ಅಂದ್ರೆ ನೀರನ್ನು ಅರ್ಪಿಸಬೇಕು. ಇದಾದ ಬಳಿಕ ಮರಣ ಹೊಂದಿದ ಪಿತೃಗಳಿಗೆ ಇಷ್ಟವಾದ ಆಹಾರವನ್ನು ತಯಾರಿಸಬೇಕು. ಹಾಗೂ ಹಸುಗಳಿಗೆ, ಕಾಗೆಗಳಿಗೆ, ನಾಯಿ ಮತ್ತು ಬ್ರಾಹ್ಮಣರಿಗೆ ಈ 5 ಜನರಿಗೆ ಆಹಾರವನ್ನು ನೀಡಬೇಕು. ಇದನ್ನು ಪಂಚಬಲಿ ಅಂಥೇಳಿ ಕರೆಯಲಾಗುತ್ತೆ. ಇದರ ನಂತರ ನೀವು ನಿಮ್ಮ ಪೂರ್ವಜರ ಪೂಜಿಸಬೇಕು. ಪೂಜೆಯನ್ನು ಮಾಡಿ ನೀವು ಮೊದಲು ನಿಮ್ಮ ಪೂರ್ವಜರ ಫೋಟೋದ ಮುಂದೆ ಧೂಪ ಮತ್ತು ದೀಪವನ್ನು ಬೆಳಗಿಸಬೇಕು. ಪಿತೃಗಳನ್ನು ಧ್ಯಾನಿಸುವಾಗ ನಿಮ್ಮ ಪೂರ್ವಜರಿಗೆ ಹಸುವಿನ ಹಾಲು, ತುಪ್ಪದ ಪಾಯಸ, ಅಕ್ಕಿ ಹೆಸರು, ಕಾಳು, ಉದ್ದು, ಬಿಳಿ ಹೂಗಳನ್ನು ಅರ್ಪಿಸಬೇಕು. ಇದರ ನಂತರ ನೀವು ಸಾಧ್ಯವಾದಷ್ಟು ದಾನ ಮಾಡಬಹುದು ಮತ್ತು ಬ್ರಾಹ್ಮಣರಿಗೆ ಆಹಾರವನ್ನು ನೀಡಬಹುದು. ಈ ದಿನ ಬ್ರಾಹ್ಮಣರಿಗೆ ಅನ್ನದಾನ ಮತ್ತು ದಾನ ಮಾಡೋದ್ರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗ್ತೈತೆ ಅನ್ನೋ ಒಂದು ಬಲವಾದ ನಮ್ಮ ಹಿಂದೂ ಸನಾತನ ಧರ್ಮದ ವಿಶೇಷವಾದ ನಂಬಿಕೆ ಆಗೈತಿ. ಪಿತೃಗಳಿಗೆ ಪೂಜೆಯನ್ನು ಮಾಡಿದ ನಂತರ ಪೂಜೆಯ ಕೊನೆಯಲ್ಲಿ ಆಹಾರವನ್ನು ಪಂಚಬಲಿ ರೂಪದಲ್ಲಿ ನೀಡಬೇಕು. ಇದರಲ್ಲಿ ಬಳಿಕವೂ ನೀವು ಪಿತೃಗಳ ಬಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುವಂತ ಪ್ರಾರ್ಥಿಸಬೇಕು. ಆ ಒಂದು ಹಿರಿಯರಲ್ಲಿ ನೀವು ನಮಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡ್ರಿ ಅಂತ ಹೇಳಿ ಆ ಹಿರಿಯರಲ್ಲಿ ಬೇಡ್ಕೋಬೇಕು. ಈ ಸರಳ ವಿಧಾನದ ಮೂಲಕ ನೀವು ಮನೆಯಲ್ಲೇ ನೀವು ಪಿತೃಗಳಿಗೆ ಶ್ರಾದ್ದವನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ದೂರ ಆಗ್ತವೆ ಹಾಗೂ ಇದು ನಿಮ್ಮ ಪಿತೃದೋಷವನ್ನು ಕೂಡ ದೂರ ಮಾಡ್ತದಂತ ಹೇಳ್ತಾ ಈ ಒಂದು 2024ರ ಶ್ರಾದ್ದ ಆಲ್ರೆಡಿ ನಾನು ಹೇಳಿದ್ದೀನಿ. ಈ ಪಿತೃಪಕ್ಷ ಸೆಪ್ಟೆಂಬರ್ 17ರಿಂದ ಪ್ರಾರಂಭವಾಗಿ ಈ ಒಂದು 15 ದಿನಗಳ ಕಾಲ ಅಂದ್ರೆ ಮಹಾಲಯ ಅಮಾವಾಸ್ಯೆ ದಿನ ಕೊನೆಗೊಳ್ತತಿ. ಅಂದ್ರೆ ಸರ್ವ ಪಿತೃ ಅಮಾವಾಸ್ಯೆ ಅಂತಲೂ ಕರೀತಾರೆ. ಆ ಮಹಾಲಯ ಅಮಾವಾಸ್ಯೆಗೆ ಪಿತೃಪಕ್ಷ ಮುಕ್ತಾಯಗೊಳ್ಳುತ್ತತಿ. ಇದೇ ನೋಡ್ರಿ, ಈ ಒಂದು ಸರಳವಾದ ಮನೆಯಲ್ಲೇ ಪಿತೃಪಕ್ಷದ ಸಂದರ್ಭದಲ್ಲಿ ಎಲ್ಲ ನಮ್ಮ ಪೂರ್ವಜರಿಗೆ ಶ್ರಾದ್ದವನ್ನು ಮಾಡಿ ಎಲ್ಲ ರೀತಿಯಿಂದ ಒಂದು ನಮ್ಮ ಅವರ ಹಿರಿಯರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ನಮಗೂ ಅವರಿಂದ ಆಶೀರ್ವಾದವನ್ನು ಪಡೆದು ನಮ್ಮ ಜೀವನದಲ್ಲಿ ಶಾಂತಿಯನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ, ನಾನು ಹೇಳಿದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.